ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಹೆಡಗೇವಾರ ಸ್ಮಾರಕಕ್ಕೆ ಇಂದು ಪ್ರಧಾನಿ narendra modi ಭೇಟಿ, ನೇತ್ರಾಲಯಕ್ಕೆ ಅಡಿಗಲ್ಲು. ಮ್ಯಾನ್ಮಾರ್ ಮತ್ತೆ ಕಂಪಿಸುತ್ತಿರುವ ಭೂಮಿ, ಸಾವಿರ ದಾಟಿದ ಸಾವಿನ ಸಂಖ್ಯೆ. ಬೆಂಗಳೂರು ಪ್ರಗತಿಗೆ ಐದು ವರ್ಷದಲ್ಲಿ ಎಪ್ಪತ್ಮೂರು ಸಾವಿರ ಕೋಟಿ ವಿನಿಯೋಗ. ಯುಗಾದಿ ರಂಜಾನ್ಗೆ ಖರೀದಿ ಜೋರು, ನಗರದ ಮಾರುಕಟ್ಟೆಗಳಲ್ಲಿ ಬೇವಿನ ಸೊಪ್ಪು, ಹೂವು, ಬೆಲ್ಲ ಖರೀದಿಗೆ ಮುಗಿಬಿದ್ದ ಜನತೆ. ಜೊಕೋವಿಚ್ ಕಿರೀಟಗಳ ಶತಕಕ್ಕೆ ಇನ್ನೊಂದೇ ಹೆಜ್ಜೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿಯಿಂದ ಮುನ್ನೂರ ಎಪ್ಪತ್ತು ರೂಪಾಯಿಗೆ ನರೇಗಾ ದಿನಗೂಲಿ ಏರಿಕೆ, ಏಪ್ರಿಲ್ ಒಂದರಿಂದಲೇ ಅನುಷ್ಠಾನ, ದಿನಗೂಲಿ ಕೆಲಸಗಾರರಿಗೆ ಸಂತಸದ ಯುಗಾದಿ. ನಮ್ಮ ಮೆಟ್ರೋದ ಐದು ನಿಲ್ದಾಣಕ್ಕೆ ಪ್ಲಾಟಿನಂ ರೇಟಿಂಗ್ ಪ್ರಶಸ್ತಿ, ಪರಿಸರ ಸ್ನೇಹಿ ಕ್ರಮಗಳಿಗಾಗಿ ರಾಷ್ಟ್ರೀಯ ಪ್ರಶಸ್ತಿ. ಸೆಮಿ ಕ್ರಯೋಜೆನಿಕ್ ಎಂಜಿನ್ ಪರೀಕ್ಷೆ ಯಶಸ್ವಿ, ಇಸ್ರೋ ಸಾಧನೆ. ಹೂಡಿಕೆದಾರರಿಗೆ ಲಾಭದ ವರ್ಷ, ಸೆನ್ಸೆಕ್ಸ್ ಮೂರು ಸಾವಿರದ ಏಳುನೂರ ಅರವತ್ಮೂರು ಅಂಶ ಏರಿಕೆ, ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಕೋಟಿ ಸಂಪತ್ತು ವೃದ್ಧಿ. ಗಗನಕ್ಕೇರಿದ ತೆಂಗಿನಕಾಯಿ ಬೆಲೆ, ಉತ್ಪಾದನೆಯಲ್ಲಿ ಶೇಕಡ ಮೂವತ್ತರಷ್ಟು ಕುಂಠಿತ, ತೆಂಗಿಗೆ ಕಪ್ಪು ತಲೆ ಹುಳುಕಾಟ.